3.5-4 ಲಕ್ಷ ಸಂಬಳ ತಗೊಳ್ಳುವಂತಹ ಪ್ರೊಫೆಸರ್ಗಳು, ರಿಟೈರ್ಡ್ ಪ್ರೊಫೆಸರ್ಗಳು ಇಂಥ ಜಾಗಗಳಲ್ಲಿ ಬಂದು ಕೂತು ಬಿಡ್ತಾರೆ. ನಿಜ ದುರಂತ ನೋಡಿ. ಅವ್ರಿಗೆ ಈಗ 1.5-2 ಲಕ್ಷ ಅವ್ರಿಗೆ ಪೆನ್ಷನ್ ಬರುತ್ತೆ ಅಂತ ಅವ್ರಿಗೆ ಇಲ್ಲಿ ಕಾರ್ ಬೇಕು, ಇಲ್ಲೊಂದು ಚೇಂಬರ್ ಬೇಕು, ಇದು ಬೇಕು.
ಪೆನ್ಷನ್ ಬರುತ್ತೆ, ಅದು
ಅವ್ರಿಗೆ ಕೆಲಸ ಮಾಡೋಂಗಿದ್ರೆ ಮಾಡ್ಲಿಕ್ಕೆ. ನಾನು ಕೂಡ ಅಂತದೊಂದು ಆಯೋಗದಿಂದ ಕೆಲಸ ಮಾಡಿ ಬಂದಿರುವಂತವನು. ಆಯೋಗದಲ್ಲಿದ್ದಾಗ ನಾನು ಎಷ್ಟು ಗಂಟೆಗಳ ಕಾಲ ಆಫೀಸಲ್ಲಿ ಇರ್ತಾ ಇದ್ದೆ ಅಂತ ಎಲ್ರಿಗೂ ಗೊತ್ತು. ನಾನು ಫೀಲ್ಡಲ್ಲಿ ಇರ್ತಾ ಇದ್ದೆ, 24 ಗಂಟೆ ನಾನು ಫೀಲ್ಡಲ್ಲಿ ಇರ್ತಾ ಇದ್ದೆ. ಅದರಿಂದಲೇ ಸುಮಾರು 60-70 ಸಮುದಾಯಗಳನ್ನ, ಹೆಸರೇ ಇಲ್ಲದ ಸಮುದಾಯಗಳನ್ನ ನಾನು ಗುರುತಿಸಿ ಇವತ್ತು ನಾನು ಆಯೋಗದ ವರದಿಯಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಯ್ತು. ಹಂಗೆ ಕಮಿಟೆಡ್ ಆಗಿ ಮಾಡಿದ್ದು ಅಂದ್ರೆ ಯಾರು ಬೇಡ ಅನ್ನಲ್ಲ. ಅವ್ರಿಗೊಂದು ಪೋಸ್ಟ್ ಬೇಕು, ಅಲ್ಲಿ ಕುಂತ್ಕೋಬೇಕು, ಅವ್ರಿಗೊಂದು ಗೂಟದ ಕಾರ್ ಬೇಕು, ಅವ್ರ ಅಧಿಕಾರಿಗಳು ಬೇಕು, ಅವ್ರಿಗೆ ಖರ್ಚಿಗೆ ಅನುದಾನ ಬೇಕು.
ಒಂದು ಊಟದ ಕಾರ್ ಬೇಕು, ಒಂದು ಕ್ಯಾಬಿನ್ ಬೇಕು, ಅನುದಾನ ಬೇಕು.
ಇದು ಸಮಸ್ಯೆ ಆಗ್ತಾ ಇರೋದು. ನಮ್ಮ ಜಾನಪದದ ಮೇಜರ್ ಆಗಿ ನೀವು ಕೇಳಿದ ಪ್ರಶ್ನೆಗೆ ನಾನು ಹೇಳೋದಾದ್ರೆ, ನಮ್ಮ ಜಾನಪದದ ಇವುಗಳನ್ನ ನಾಶ ಮಾಡ್ತಿರುವಂಥವ್ರು ಈ ಸಮುದಾಯ, ಈ ಜನಗಳು. ನಿಜವಾಗ್ಲು ಅವ್ರಿಗೆ ಬಹಳ ರಿಚ್ ಆಗಿದ್ದಾರೆ ನಮ್ಮ ಜಾನಪದರು, ಬಹಳ ರಿಚ್ ಆಗಿದ್ದಾರೆ. ಅವ್ರನ್ನೆಲ್ಲಿ ನಾವು ಕನ್ಸಿಡರ್ ಮಾಡ್ತಾ ಇದ್ವಿ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ವಿ ನಾವು ಅವ್ರನ್ನ? ಬರೀ ಯಾವುದೋ ಒಂದು ಕರೆಸ್ತೀವಿ, ಡೊಳ್ಳು ಕುಣಿತ ಮಾಡಿಸ್ತೀವಿ, ಸೋಮನ್ ಕುಣಿತ ಮಾಡಿಸ್ತೀವಿ, ವಾಪಸ್ ಕಳಿಸ್ತೀವಿ. ಅವ್ರಿಗೆ ಸರಿಯಾಗಿ ಊಟ ಕೂಡ ಕೊಟ್ಟರಲ್ಲ ಅನೇಕ ಸಲ.
ಯಾವುದೇ ರಾಜ್ಯ ಮಟ್ಟದ ಜಾನಪದ ಅಥವಾ ಸಾಂಸ್ಕೃತಿಕ ಉತ್ಸವಗಳಲ್ಲಿ ಬುಡಕಟ್ಟು ಜನಾಂಗವನ್ನ ತುಂಬಾ ಕೀಳಾಗಿ ನಡೆಸ್ಕೊಳ್ತಾರೆ.
ಬಹಳ ಕೀಳಾಗಿ ನಡೆಸ್ಕೊಳ್ತಾರೆ. ನಾನು ಹೇಳಿದ್ದಲ್ಲ, ದೊಡ್ಡ ದೊಡ್ಡ ಸಿನಿಮಾ ಆಕ್ಟರ್ಗಳು ಬಂದಿದ್ದು ಅಂತಂದ್ರೆ ಅವ್ರಿಗೆ ಸ್ಟಾರ್ ಹೋಟ್ಲು 15 ಲಕ್ಷ 20 ಲಕ್ಷ ಅಲ್ಲೇ ಅವ್ರಿಗೆ ಪೇಮೆಂಟ್ ಆಗ್ಬಿಡುತ್ತೆ. ಇವ್ರಿಗೆ 2,000 3,000 ಫುಟ್ಪಾತ್ ಅಲ್ಲಿ ಮಲಗಿರೋದು, ರವೀಂದ್ರ ಕಲಾಕ್ಷೇತ್ರದ ಕಾರಿಡಾರ್ ಅಲ್ಲಿ ಮಲಗಿರೋದು, ಹಿಂಗೆ ಅವ್ರ ಗತಿ ಎಂಥದ್ದು. ಈ ಕಲೆಗಿರುವಂತಹ ತಾರತಮ್ಯ ನೋಡಿ, ಎರಡು ಕಲೆಗಳ ನಡುವೆ ಇರುವಂತಹ ತಾರತಮ್ಯ, ಒಂದು ಶೂದ್ರ ಮತ್ತು ಅತಿಶೂದ್ರ ಕಲೆಗಳು, ಮತ್ತೊಂದು ವೈದಿಕ ಕಲೆಗಳು. ಅವೆರಡಕ್ಕೂ ಇರುವಂತಹ ಇದನ್ನು ನೋಡಿ, ಶಾಸ್ತ್ರೀಯ ಕಲೆಗಳು, ಅದು ವೈದಿಕ ಕಲೆಗಳು, ವೈದಿಕ ಕಲೆಗಳು.
ಶಾಸ್ತ್ರೀಯ ಕಲೆಗಳು, ವೈದಿಕ ಕಲೆಗಳು. Karnataka ದಲ್ಲಿ ತಾವು ತಮ್ಮ ಗಮನಕ್ಕೆ ಬಂದಿರತಕ್ಕಂತ ಅತಿ ಮುಖ್ಯ ಬುಡಕಟ್ಟು ಜನಾಂಗಗಳು ಯಾವುದು ಅಂತ ಗುರುತಿಸ್ಬೋದು, ಹೆಸರಿಸ್ಬೋದು?
ಖಂಡಿತ. ಈಗ ಬುಡಕಟ್ಟುಗಳಲ್ಲಿ ನನಗೆ ನಾವು ಕೆಲಸ ಮಾಡ್ತಾ ಇರುವಂಥದ್ದು ಸೋಲಿಗರು, ಪಣಿಯರು, ಎರವರು, ಮತ್ತು ಈ ಕಡೆ ಬಂದಿದ್ದು ಅಂದ್ರೆ ಸೌತ್ ಕನ್ನಡ ಬಂದಿದ್ದು ಅಂದ್ರೆ ಕೊರಗರು ಮಾಡ್ತಾ ಇದ್ದಾರೆ. ಅಲ್ಲಿ ಇನ್ನೂ ಕೆಲವು ಸಣ್ಣ ಸಣ್ಣ ಸಮುದಾಯಗಳಿದ್ದಾವೆ. ಅದ್ರ ಜೊತೆಗೆ ಹೆಸರೇ ಇಲ್ಲದ ಕೆಲವು ಸಣ್ಣ ಸಣ್ಣ ಸಮುದಾಯಗಳಿದ್ದಾವೆ. ಇದರಲ್ಲಿ ಐರಿಗಳಿರ್ಬೋದು, ಅಥವಾ ಕೆಂಬಟ್ಟಿಗಳು, ಕಾಪಾಳ್ರು, ಆ ಥರದ ಅನೇಕ ಸಮುದಾಯಗಳು ನಮ್ಮ ಜೊತೆಲಿ ಕೆಲಸ ಮಾಡ್ತಾ ಇದ್ದಾವೆ ಇವತ್ತು. ಬುಡಕಟ್ಟು ಸಮುದಾಯಗಳು. ಅಲೆಮಾರಿ ಸಮುದಾಯಗಳಲ್ಲಿ ಸುಡುಗಾಡ್ತಿದ್ರು, ದೊಬ್ಬಿದಾಸರು, ಚನ್ನದಾಸರು, ದುರ್ಗಾ ಮುರ್ಗಿ, ಕರ್ಕರ್ಮುಂಡಿ, ಬುರ್ಬುರ್ಚ, ಆ ಥರದ ಅನೇಕ ಸಮುದಾಯಗಳು ನಮ್ಮ ಜೊತೆಲಿ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಸರ್, ಈಗ ಸಾಮಾನ್ಯ ಜನಗಳಿಗೆ ಏನ್ ಗೊತ್ತು, ಒಂದು ನಾವು ಮೇಲ್ವರ್ಗದ ಜನ, ಜನರಲ್ ಸಾಮಾನ್ಯ ಮತ್ತು ದಲಿತರು SC ST ಅಂತ ಕರೀತಾರೆ. ಸೊ ಈ SC ST ಅನ್ನೋ ಈ ಪದಗಳಲ್ಲಿ ಅಲ್ಲೇ ಸುಮಾರು 101 ಜಾತಿ ಇದೆ ಅಂತ ಈಗ ಇತ್ತೀಚೆಗೆ ಹೇಳಲಾಗ್ತಾ ಇದೆ. ಅದು ಹೊರತುಪಡಿಸಿ ಪುನಃ ಈ ಅಲೆಮಾರಿಗಳು ಯಾರು, ಆದಿವಾಸಿಗಳು ಯಾರು, ಈ ಬುಡಕಟ್ಟು ಯಾರು, ಇದನ್ನ ಅರ್ಥೈಸ್ಕೊಳ್ಳೋದು ಹೇಗೆ ಸಾಮಾನ್ಯ ಜನ ಅಂತ ಸ್ವಲ್ಪ ವಿವರಣೆ ಮಾಡಿ ಹೇಳಿ.
ಇಲ್ಲ, ಇದೊಂದು ಬಹಳ ಸಂಕೀರ್ಣವಾದ, ಬಹಳ ಕಾಂಪ್ಲೆಕ್ಸ್ ಸಿಚುವೇಶನ್ ನೀವು ಹೇಳ್ತಾ ಇರುತ್ತದು. ನೋಡಿ, ಈಗ ಅಲೆಮಾರಿಗಳನ್ನ ನಾವು ನಮ್ಮ ಆಯೋಗ ಮೊಟ್ಟ ಮೊದಲ ಸಲ ಗುರುತಿಸ್ತು. ಗುರುತಿಸಿದ ಮೇಲೆ ಅಲೆಮಾರಿಗಳಲ್ಲಿ SC ಅಲೆಮಾರಿಗಳು, ST ಅಲೆಮಾರಿಗಳು, OBC ಅಲೆಮಾರಿಗಳು, ಮೈನಾರಿಟಿ ಅಲೆಮಾರಿಗಳು. ನಿಮಗೆ ಮೈನಾರಿಟಿ ಅಲೆಮಾರಿಗಳಿದ್ದಾರೆ, ದರ್ವೇಸಿಗಳು, ಚಪ್ಪರ್ಬಂದು, ಕಂಜರ್ಬಾಟು, ಆಮೇಲೆ ದುರ್ಗಾ ಇದು ಏನದು ಹಲಾಲ್ಕೋರು, ಆ ಥರದ ಸಮುದಾಯಗಳು ಮುಸ್ಲಿಮ್ಸಲ್ಲಿ ಕೂಡ ಅಲೆಮಾರಿ ಸಮುದಾಯಗಳಿದಾವೆ. ಇನ್ನು SC STನಲ್ಲಿರುವಂಥ ಅನೇಕ ಸಮುದಾಯಗಳಿದಾವೆ. ದಕ್ಕಲಿಗರು ಇರ್ಬೋದು, ಆಮೇಲೆ ಸಿಂದೊಳ್ಳು ಇರ್ಬೋದು. ಆ ದಕ್ಕಲಿಗರು ಅಸ್ಪೃಶ್ಯರಿಗೆ ಅಸ್ಪೃಶ್ಯರು, ಸಿಂದೊಳ್ಳು ಅಷ್ಟೇ ಅಸ್ಪೃಶ್ಯರಿಗೆ ಅಸ್ಪೃಶ್ಯರು. ಇನ್ನು STನಲ್ಲಿರುವಂತಹ ಅನೇಕ ಸಮುದಾಯಗಳಿದಾವೆ. STನಲ್ಲಿರುವಂತಹ ನಾನು ಆಗಲೇ ಹೇಳ್ದಂಗೆ ಏಕೈಕ ಅಸ್ಪೃಶ್ಯ ಸಮುದಾಯ ಅಂತ ಹೇಳಿದ್ರೆ ಕೊರಗರು. ಬಹಳ ಬಹಳ ಹೀನಾಯ ಸ್ಥಿತಿಯಲ್ಲಿದ್ದಾರೆ ಅವರು. ಆಕ್ಚುಲಿ ಕೊರಗರ ಸಾವುಗಳು ಜಾಸ್ತಿ ಆಗ್ತಾ ಇದೆ. ಬಹುಶಃ ಇನ್ನು 10 ವರ್ಷದಲ್ಲಿ ಕೊರಗರು ಇರೋದೇ ಇಲ್ವೇನೋ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದು ಪ್ರಾಣಿ ಪಕ್ಷಿ ಎಕ್ಸ್ಟಿಂಕ್ಟ್ ಆಗಿದ್ರೇನೆ ನಾವು ಅಯ್ಯೋ ಆ ಪ್ರಾಣಿ ಹೊರ್ಟೋಯ್ತು, ಆ ಪಕ್ಷಿ ಸಿಗಲ್ಲ ಅಂತ ಹೇಳ್ತೀವಿ. ಇಲ್ಲೊಂದು ಮನುಷ್ಯ ವರ್ಗನೇ ಹೊರಟೋಗ್ತಾ ಇದೆ, ಯಾರು ಕೇರ್ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಸರ್ಕಾರಗಳಿಗೆ ಬರ್ತಿದ್ದೀವಿ, ಮೆಡಿಕಲ್ ಇದಕ್ಕೆಲ್ಲ ಬರ್ತಿದ್ದೀವಿ, ಯೂನಿವರ್ಸಿಟಿಗಳಲ್ಲಿ ಇದ್ರ ಬಗ್ಗೆ ರಿಸರ್ಚ್ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ, ಇದೆಲ್ಲ ಮಾಡ್ತಾ ಇದ್ದೀವಿ.
ಇವ್ರನ್ನ ಉಳಿಸುವಂತ ಕೆಲಸ ಯಾರು ಸರ್?
ಸರ್, ಸರ್ಕಾರ ಮಾಡ್ಬೇಕದನ್ನ. ಈಗ ಒಬ್ಬ ವ್ಯಕ್ತಿ ಆದ್ರೆ ಈಗ ನಾನು ನೀವು ನಮ್ಮ ಕೈಯಲ್ಲಾದಷ್ಟು ಪರ್ಸನಲ್ ಆಗಿ ಸಹಾಯ ಮಾಡಿ ಆ ವ್ಯಕ್ತಿನ ಉಳಿಸ್ಬೋದು. ಇಲ್ಲೊಂದು ಸಮುದಾಯ, ಆ ಸಮುದಾಯನ ಉಳಿಸುವಂತಹ ಜವಾಬ್ದಾರಿ ಯಾರ್ದು?
ಸರ್ಕಾರ.
ಸರ್ಕಾರದ್ದು. ಬಾಬಾ ಸಾಹೇಬರು ಅವರು ಕೊಟ್ಟಿರುವಂತಹ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿನಲ್ಲಿ ಬದುಕುವ ಹಕ್ಕನ್ನ ರಕ್ಷಿಸುವಂಥದ್ದು ಯಾರು? ಸಂವಿಧಾನ ಏನ್ ಹೇಳುತ್ತೆ? ಬದುಕುವ ಹಕ್ಕನ್ನು ರಕ್ಷಿಸುವಂಥದ್ದು ಸರ್ಕಾರ, ಸ್ಟೇಟ್. ಆ ಸ್ಟೇಟ್ ಮಾಡ್ಬೇಕಲ್ಲ ಆ ಕೆಲಸವನ್ನ. ಅದಕ್ಕೆ ನಾನು ಹೇಳುವಂಥದ್ದು, ಸರ್ಕಾರಗಳು ಇದ್ರ ಬಗ್ಗೆ ಕಳವಳ ವ್ಯಕ್ತಪಡಿಸ್ಬೇಕು, ಇದ್ರ ಬಗ್ಗೆ ಅಸೆಂಬ್ಲಿಯಲ್ಲಿ ಮಾತಾಡಬೇಕು, ಕೌನ್ಸಿಲಲ್ಲಿ ಮಾತಾಡಬೇಕು. ಅಲ್ಲಿ ಮಾತಾಡಿ ಇಂಥ ಇಶ್ಯೂಗಳನ್ನ ಎತ್ಕೊಂಡು ಅವುಗಳಿಗೆ ಹೆಂಗೆ ಪರಿಹಾರಗಳು ಕೊಡಬೇಕು ಅಂತ ಹೇಳಬೇಕು.
ಅದೇ ಅಲ್ಲಿಗೆ ಮಾತಾಡ್ಲಿಕ್ಕೆ ಅಲ್ಲಿಗೆ ಇದರ ಪರಿಜ್ಞಾನ ಇರುವಂತ ವ್ಯಕ್ತಿಗಳು ಆಯ್ಕೆಯಾಗಿ ಹೋಗ್ಬೇಕಲ್ಲ ಅಲ್ವಾ?
ಅಲ್ಲಿ ಹೋಗ್ತಾ ಇಲ್ಲ, ಸಮಸ್ಯೆ ಇರ್ತದೆ.
ಈಗ ಇದ್ರ ಬಗ್ಗೆ ಕೆಲಸ ಮಾಡಿದವರು, ಗ್ರೌಂಡ್ ವರ್ಕ್ ಅಲ್ಲಿ ಗ್ರೌಂಡ್ ರಿಯಾಲಿಟಿ ತಿಳ್ಕೊಂಡವರು,
ಗ್ರೌಂಡ್ ವರ್ಕ್ ಮಾಡಿಕೊಂಡು ಅಲ್ಲಿ ಹೋಗಿ ಕೆಲಸ ಹಿಂದೆ ಅಂತವ್ರು ಹೋಗ್ತಾ ಇದ್ರು. ಎಷ್ಟೆಷ್ಟು ಎಂತ ಎಂತ ಒಳ್ಳೆ ಸಬ್ಜೆಕ್ಟ್ಗಳು ಡಿಸ್ಕಷನ್ ಆಗ್ತಾ ಇತ್ತು ಹಿಂದ್ಗಡೆ. ಈಗ ನೋಡಿ ಎಂಥದ್ದಾಗ್ತಾ ಇದೆ, ಹನಿ ಟ್ರ್ಯಾಪು ಇಂಥದ್ರ ಬಗ್ಗೆ ನಮ್ಮ ಅಮೂಲ್ಯವಾದ ನಮ್ಮ ಟ್ಯಾಕ್ಸ್ ಹಣನ ಅದಕ್ಕೆ ಬಳಸ್ತಾ ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬಳಸ್ತಾ ಇದ್ದಾರೆ.
ಹನಿ ಟ್ರ್ಯಾಪ್ ಆಗ್ತಾ ಇದೆ. TV ನ್ಯೂಸ್ಗಳನ್ನ ಜನ ನೋಡ್ತಾ ಇಲ್ಲ ಸರ್.
ಹೆಂಗ್ ನೋಡ್ತಾರೆ ಹೇಳಿ?
ಸಿನಿಮಾ, ಹಾಡು, dance ಇದಕ್ಕೆ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ.
ಹೋಗ್ಬಿಟ್ಟಿದ್ದಾರೆ. ಟಿವಿ ನ್ಯೂಸ್ಗಳು ನೋಡ್ಲಿಕ್ಕೂ ಆಗಲ್ಲ, ಅವು ಅಷ್ಟೊಂದು ಕೆಟ್ಟಿದಾವೆ. ಈ ಸಮುದಾಯಗಳ ಬಗ್ಗೆ ಯಾವತ್ತಾದ್ರೂ ಯಾವ ಟಿವಿಯಲ್ಲಾದ್ರೂ ನೀವು ಒಂದು ಅವರ ಜೀವನ ಶೈಲಿ ಬಗ್ಗೆ ಬರೆದಿರೋದು ನೋಡಿದಿರಾ ನೀವು ಸಮುದಾಯಗಳ ಬಗ್ಗೆ?
ಇವರಿಗೆ ಯಾರಿಗೆ ನಮ್ಮ ಬುಡಕಟ್ಟುಗಳಿಗೆ ST ಮೀಸಲಾತಿ ಸಿಗಬೇಕು ಅನ್ನುವಂಥ ಹೋರಾಟ ಬಹು ವರ್ಷಗಳಿಂದ ನಡೀತಾನೆ ಬರ್ತಾ ಇದೆ. ಅದಕ್ಕೆ ಮತ್ತೊಬ್ಬ ಪ್ರಸಿದ್ಧ ವಕೀಲರಾದ ಪ್ರಮೀಳಾ ನೇಸರ್ಗಿ ಅವರು ಒಂದಷ್ಟು ಹೋರಾಟಗಳನ್ನ ಮಾಡ್ತಾ ಬರ್ತಿದ್ದಾರೆ ಅಂತ ಕೇಳ್ಪಟ್ಟಿದ್ವಿ. ಅವ್ರ ಸಂದರ್ಶನ ಮಾಡಿದ್ವಿ ಮೊನ್ನೆ ನಾವು. ಏನದು ಬುಡಕಟ್ಟುಗಳಿಗೆ ST ಮೀಸಲಾತಿ ಹಕ್ಕು ಏನಂತ ಸರ್, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಆಕ್ಚುಲಿ ST ಮೀಸಲಾತಿ ಹಕ್ಕು ಅನ್ನೋದು ಇದೆ, ಅದು ಪರ್ಸೆಂಟೇಜ್ ಸಾಲದು ಅಂತ ಹೇಳ್ತಾ ಇರೋದು.
ಹಾ ಹಾ ಹಾ
ಈಗ ಬರೀ 3% ಮೀಸಲಾತಿನ ನಾವು STಗಳಿಗೆ ಕೊಡ್ತಾ ಇದ್ದೀವಿ. 51 ST ಸಮುದಾಯಗಳಿದಾವಲ್ಲಿ, 51ರಲ್ಲಿ 3% ಕೊಡ್ತಾ ಇದ್ದೀವಿ. ಆ 3% ಅಲ್ಲಿ ಯಾರೋ ಒಂದು ಮೇಜರ್ ಸಮುದಾಯ ತಗೊಳ್ತಾ ಇದೆ ಅದನ್ನ. ಇನ್ನು 49ರಿಂದ 50 ಸಮುದಾಯಗಳಿಗೆ 0.
ಹ್ಮ್
ಈ ಅನ್ಯಾಯವನ್ನ ನಾವು ಸರಿಪಡಿಸ್ಬೇಕು.
ಅಂದ್ರೆ ಕೊಟ್ಟರೆ 3 ರೂಪಾಯಲ್ಲಿ ಎಲ್ಲರೂ ಹಂಚ್ಕೊಂಡು ತಿನ್ಬೇಕು, ಒಂದೇ ಸಮುದಾಯ ತಿಂತಾ ಇದೆ ಅಂತ ಹೇಳ್ತಾರೆ.
ಒಂದೇ ಸಮುದಾಯ ತಿಂತಾ ಇದೆ, ಅದೆಲ್ಲರೂ ಹಂಚ್ಕೊಂಡು ತಿನ್ನುವಂತಹ ಪರಿಸ್ಥಿತಿ ಬರ್ಬೇಕಲ್ವಾ? ಸಣ್ಣ ಸಣ್ಣ ಸಮುದಾಯಗಳು ಅವ್ರಿಗೆ ಕೇಳೋದಕ್ಕೆ ಧ್ವನಿನೇ ಇಲ್ಲ.
ಹ್ಮ್ ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ, ನಾನು ಒಂದಷ್ಟು ಜನ ಬುಡಕಟ್ಟುಗಳ ಸಂಪರ್ಕದಲ್ಲಿ ಇದ್ದೀನಿ. ಸುಮಾರು ಒಂದು 12 ಬುಡಕಟ್ಟುಗಳ janapada ಕಲಾ ತಂಡಗಳು ಮತ್ತು ಅದರ ಮುಖಂಡರ ಸಂಪರ್ಕದಲ್ಲಿದ್ದಾರೆ ರಾಜ್ಯದಲ್ಲಿ. ಅವ್ರು ಹೇಳ್ತಾರೆ ಏನಂದ್ರೆ, ಮೇಜರ್ ಇಶ್ಯೂ ಎಲ್ಲರದ್ದು ಒಂದೇ ಇಶ್ಯೂ ಅಂದ್ರೆ, ನಮ್ಗೆ ಒಂದು ಜಾತಿ ಸರ್ಟಿಫಿಕೇಟ್ ಮಾಡ್ಕೊಳ್ಳೋಕೆ ನಮ್ಗೆ ದಾರಿ ಸಿಗ್ತಾ ಇಲ್ಲ. ಬರುವಂತ ಮಾತಾಡುವಂತ ಎಲ್ಲ ಲೀಡರ್ಗಳು ಭಾಷಣಕ್ಕೆ ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ. ನಮ್ಮ ಕೈಗೆ ಒಂದು ಹಾರ್ಡ್ ಕಾಪಿ, ಇದನ್ನ ಜಾತಿ ಪ್ರಮಾಣ ಪತ್ರ ತಗೋ ಅಂತ ಹಾರ್ಡ್ ಕಾಪಿ ಕೊಡ್ಸೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತಾರೆ. ಈ ಬುಡಕಟ್ಟುಗಳಿಗೆ ಒಂದು ಜಾತಿ ಪ್ರಮಾಣ ಪತ್ರ.
ಆಕ್ಚುಲಿ ಇದು 100ಕ್ಕೆ 100% ಸರಿಯಾದಂತಹ ಪ್ರಶ್ನೆ ಅವ್ರು ಕೇಳಿರೋದು. ಈಗ ನಮ್ಮ ಮೇಜರ್ ಕೆಲಸನೇ ಅದಾಗಿದೆ.
ಹಾ
ನಾನು ಅಲ್ಲೇ DCಗಳ ಹತ್ರಕ್ಕೆ ಹೋಗ್ತೀನಿ, ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜಗಳ ಮಾಡ್ತೀನಿ.
ಹ್ಮ್
ಅವ್ರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಕೋರ್ಟ್ಗೆ ಹೋಗ್ತೀನಿ, ಕೋರ್ಟಲ್ಲಿ ಕೊಡಿಸ್ತಾ ಇದ್ದೀನಿ. ಇವತ್ತರೆಗೂ ನೂರಾರು ಜನಕ್ಕೆ, ಹೌದು, ಹೈಕೋರ್ಟಲ್ಲೂ ಕೊಡಿಸ್ತಾ ಇದ್ದೀನಿ, ಇಲ್ಲಿ SC ST cell ಇದೆ, ಅಲ್ಲೂ ಕೊಡಿಸ್ತಾ ಇದ್ದೀನಿ.
ಹೈ
ನಾನು ಬೇಸಿಕ್ ಆಗಿ ಅಲ್ಲೇ ಶುರು ಮಾಡ್ಕೊಳ್ತೀನಿ. ಒಬ್ಬ ತಹಸೀಲ್ದಾರ್ಗಳಿಗೆ ನಾನು ಆಕ್ಚುಲಿ ಕಮಿಷನ್ ಚೇರ್ಮನ್ ಆಗಿದ್ದಂಥ ಸಂದರ್ಭದಲ್ಲಿ ತಹಸೀಲ್ದಾರ್ಗಳಿಗೆ ಒಂದು ಪೊಲಿಟಿಕಲ್ ಕ್ಲಾಸ್ ಮಾಡಿದೆ. ಪೊಲಿಟಿಕಲ್ ಕ್ಲಾಸ್ ಅಂತಂದ್ರೆ ಸ್ಟಡಿ ಕ್ಲಾಸ್ ಮಾಡಿದೆ. ಎಲ್ಲಾ ತಹಸೀಲ್ದಾರ್ಗಳನ್ನ ಕರೆದ್ಬಿಟ್ಟು ನೀವು ಹೆಂಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕು ಅಂತ ನಾನು ಕ್ಲಿಯರ್ ಆಗಿ ಹೇಳಿದೆ ಅವ್ರಿಗೆ.
ಪ್ರೊಸೀಜರ್.
ನೋಡಿ, ಅವರು BDA ಸೈಟ್ಗೆ ಹಾಕೊಂಡಿಲ್ಲ, ಮಗುವಿನ ಸ್ಕೂಲ್ಗೆ ಸೇರಿಸೋದಕ್ಕೋಸ್ಕರ ಅವ್ರು ಸರ್ಟಿಫಿಕೇಟ್ ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸರ್ಟಿಫಿಕೇಟ್ ವಿಷಯಕ್ಕೆ ಬಂದಾಗ ಈಗಲೂ ನಿಮಗೆ ಓಪನ್ ನಿಮ್ಮ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೀನಿ, ಯಾರದೇ ಸರ್ಟಿಫಿಕೇಟ್ ಸಮಸ್ಯೆ ಇದ್ರು ನನಗೆ ಕಳಿಸಿ, ನಾನು ಅದ್ರ ಮಾಡ್ಕೊಳ್ಳೋದು ಜವಾಬ್ದಾರಿ ನಂದು.
ಅಲ್ಲ ಸರ್, ಸ್ವಲ್ಪ ಮತ್ತೊಮ್ಮೆ ಯೋಚನೆ.
ಮಾಡಿ ಹೇಳಿ, because ನಿಮ್ಗೆ ಅಲ್ಲ, ನೂರಾರು ಸಾವಿರಾರು ಅಪ್ಲಿಕೇಶನ್ ಬರ್ಬೋದು.
100ಕ್ಕೆ 100% ಮಾಡ್ಕೊಡ್ತೀನಿ. ಬರ್ತಾರೆ ಬರ್ತಾರೆ. ಆದ್ರೂ ಕೂಡ ನನಗೆ ಆ ಸರ್ಟಿಫಿಕೇಟ್ ಒಂದು ಕೊಡಿಸ್ಬಿಟ್ರೆ ಆ ಇಡೀ ಆ ಸಮುದಾಯ ಇದೆಯಲ್ಲ, ಆ ಸಮುದಾಯ ಎಜುಕೇಶನ್ ಕಡೆ ಹೋಗುತ್ತೆ, ಶಿಕ್ಷಣದ ಕಡೆ ಹೋಗುತ್ತೆ.
ಹೌದು ಹೌದು.
ಅಷ್ಟನ್ನ ನಾನು ಏನಾದರೂ ಕಷ್ಟಪಟ್ಟು ನಾನು ಮಾಡೋಕ್ ತಯಾರಾಗಿದ್ದೀನಿ. ಕೋರ್ಟ್ಗಾದ್ರೂ ಹೋಗ್ತೀನಿ, ತಹಸೀಲ್ದಾರ್ ಮುಂದೆ ಆದ್ರೂ ಆಗಲಿ, DC ಮುಂದೆ ಆಗಲಿ, ಸರ್ಕಾರದಲ್ಲಿ ನನ್ಗೆ ಗೊತ್ತಿರುವಂತ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಆಗಲಿ ಕೊಡ್ಸೋಕ್ ತಯಾರಾಗಿದೆ.
ಹೆಸರನ್ನ ನಾನು ಅಡ್ರೆಸ್ ಮಾಡ್ಬಿಡ್ತೀನಿ. ಈಗ ನಮ್ಮ ಉತ್ತರ Karnataka ದ ಹಾಲಕ್ಕಿ ಒಕ್ಕಲಿಗರು, ಗೊಂಡರು, ಗೌಳಿಗಳು, ಹಸಳರು, ಆಮೇಲೆ ಸಿದ್ದಿಗಳು, ಸೋಲಿಗರು ಮತ್ತು ಜೇನು ಕುರುಬರು, ಮಲೆ ಕುಡಿಯರು, ಇವರೆಲ್ಲರಿಗೂ ಇದೇ ಸೇಮ್ ಪ್ರಾಬ್ಲಮ್ ಇದೆ ಅಲ್ವಾ?
ಹಾಲಕ್ಕಿ. ಹೌದು ಹೌದು.
ಹಾಗಾಗಿ
ಅವ್ರನ್ನ ಬರ್ಲಿಕ್ಕೆ ಹೇಳಿ. ಒಂದು ಏನಾಗಬೇಕಾಗಿದೆ, ಅಲ್ಲಿ ಒಂದು ಸ್ವಲ್ಪ ಸೈಂಟಿಫಿಕ್ ಆಗಿ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಒಂದು ಈ ಸಮುದಾಯಗಳು ನೀವು ಹೇಳಿದ್ರಲ್ಲ, ಸಮುದಾಯಗಳು ಈ ಹಸಳರಿರ್ಬೋದು ಅಥವಾ ಹಾಲಕ್ಕಿಗಳಿರ್ಬೋದು, ಇವರೆಲ್ಲರೂ ಕೂಡ ಅವ್ರದ್ದು ಸುಮಾರು ಜನದ್ದು ಈ ಸಮುದಾಯಗಳಿಗೆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಆ ಸಂಸ್ಥೆ ಒಂದು ಮನಸ್ಸು ಮಾಡಿದ್ರೆ ಸಾಕು, ಎಲ್ರಿಗೂ ಕೊಟ್ಬಿಡ್ಬೋದು.
TRI ಮತ್ತು STDP, ITDP ಅಲ್ವಾ?
ಹೌದು, ITDP. ಹೌದು, ಈ ಸಂಸ್ಥೆಗಳಲ್ಲಿ ಒಳ್ಳೆ ಅಧಿಕಾರಿಗಳು ಬರ್ತಾ ಇಲ್ಲ.
ITDPಯ ಒಂದಷ್ಟು ರೆಗ್ಯುಲೇಷನ್ಸ್ಗಳನ್ನ ಓದಿದ್ದೀನಿ ನಾನು.
ಹಾಂ,
ಅಂದ್ರೆ ಅವರು ಇರೋ ಜಾಗದಲ್ಲೇ ಒಂದು ಅಚ್ಚುಕಟ್ಟಾಗಿ ಒಂದು ಮನೆ ಕಟ್ಕೊಳ್ಳಿಕ್ಕೆ ಇದೆಲ್ಲದಕ್ಕೂ ಅದ್ರಲ್ಲಿ ಪ್ರಾವಿಷನ್ಸ್ ಉಂಟು.
ಪ್ರಾವಿಷನ್ಸ್ ಇದೆ.
ಆದ್ರೆ ನಾನೆಲ್ಲೂ ಕಾಣ್ಲಿಲ್ಲ ಸರ್. ನಾನು ಎಲ್ಲ ಅರಣ್ಯಗಳನ್ನ ಸುತ್ತಾಡ್ಕೊಂಡು ಬಂದೆ, ಬುಡಕಟ್ಟುಗಳನ್ನ ಮಾತಾಡಿಸ್ಕೊಂಡು. ಎಲ್ಲರೂ ಇನ್ನು ಜೋಪಡಿಯಲ್ಲಿದ್ದಾರೆ ಅಲ್ವಾ?
ಹೌದು, ಟೆಂಟಲ್ಲಿದ್ದಾರೆ.
ಆ ಟೆಂಟಲ್ಲಿದ್ದಾರೆ, ಆ ಹುಲ್ಲಿನ ಮನೆ, ಗರಿ ಮನೆಯಲ್ಲಿದ್ದಾರೆ.
ಹೌದು,
ಏನೋ ಅವ್ರ ಹಣೆ ಬರ ಕೆಟ್ಟು ಬೆಂಕಿ ಗಿಂಕಿ ಬಿದ್ದೋಗ್ಬಿಟ್ರೆ ಕತೆ ಏನು ಅವರಿಗೆಲ್ಲ?
ಮುಗೀತು. ಮೊನ್ನೆ ನೋಡಿ, ಮೊನ್ನೆ ಚಿಕ್ಕನಾಯಕನಹಳ್ಳಿನಲ್ಲಿ ಸುಮಾರು 25 ಕುಟುಂಬಗಳು ನೀರು ಬೀದಿಗೆ ಬಿದ್ದಿದ್ದಾವೆ, ಎಲ್ಲ ಬೆಂಕಿ ಬಿದ್ದುಬಿಟ್ಟು ನೀವು ಹೇಳ್ದಂಗೆ.
ಬೆಂಕಿ. ಹೌದು.
ಇನ್ನು ಕೆಲವು ನಾನು ಚಿಕ್ಕನಾಯಕನಹಳ್ಳಿ ಏರಿಯಾದಲ್ಲೇ ನೋಡಿದ್ದೀನಿ, ನೀರು ತುಂಬ್ಕೊಬಿಟ್ಟಿದೆ. ಅವರು ಅಲ್ಲಿ ಮನೆ ಒಳಗಡೆ ವಾಸ ಮಾಡಲಿಕ್ಕೆ ಆಗ್ತಾಯಿಲ್ಲ, ಹೊರಗಡೆ ಬಂದು ವಾಸ ಮಾಡ್ತಾರೆ, ಮರಗಳ ಕೆಳಗಡೆ ವಾಸ ಮಾಡ್ತಾ ಇದ್ದಾರೆ. ಈ ಥರದ ಅನೇಕ ಸಮಸ್ಯೆಗಳು ನೋಡಿದ್ದೀವಿ. ಬಟ್ ಈ TRAಗಳನ್ನ ಇವುಗಳನ್ನ ಸರ್ಕಾರಗಳು ಆ್ಯಕ್ಟಿವೇಟ್ ಮಾಡಬೇಕು. ಅಲ್ಲಿ ಒಂದು ಸ್ವಲ್ಪ ಒಳ್ಳೆಯವ್ರನ್ನ ಹಾಕಿದ್ದು ಅಂದ್ರೆ ಆಗುತ್ತೆ. ಅಲ್ಲಿ ಲಕ್ಷಾಂತರ ರೂಪಾಯಿ ಫಂಡ್ಸ್ ಬರ್ತಾ ಇದೆ, ಎಲ್ಲವನ್ನೂ ತಿದ್ಕೊಂಡು ಕುಂತಿದ್ದಾರೆ ಅಲ್ಲಿ.
ಹೌದು.
ಸಾರಿ, ನಾನು ನಿಷ್ಠುರವಾಗಿ ಮಾತಾಡ್ತಾ ಇದ್ದೀನಿ, ಅಂದರೆ ಸತ್ಯ ಮಾತಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ, ಸರಿ ಸರ್, ಸತ್ಯ ಮಾತಾಡ್ಬೇಕಾದ್ರೆ ಯಾವಾಗಲೂ ಹಂಗೆ ಕೇಳಿಸುತ್ತೆ.
ಅಲ್ಲಿ ಅಲ್ಲಿ ನಿಜವಾಗ್ಲೂ ಕೂಡ ಕೆಲಸಗಳಾಗಬೇಕಾಗಿದೆ.
ಹೌದು,
ಪಾಪ ಅಲ್ಲಿ ಟ್ರೈಬಲ್ಸ್ ಬಗ್ಗೆ ಏನು ಕೆಲಸನೂ ಆಗ್ತಾ ಇಲ್ಲ, ಆ ಟ್ರೈಬಲ್ಸ್ಗೆ ಏನೂ ಸಿಗ್ತಾ ಇಲ್ಲ. ಆ ಟ್ರೈಬಲ್ಸ್ ಹೋದರೆ ಅವಾಗ ಕುಂತ್ಕೊಳ್ಳಿ ಅಂತ ಹೇಳುವಂಥವ್ರು ಕೂಡ ಇಲ್ಲ ಅಲ್ಲಿ, ಸೌಜನ್ಯ ಇಲ್ಲ.
ಸೌಜನ್ಯ ಇಲ್ಲ ಅಲ್ಲಿ.
ನಾವೀಗೊಂದು ಸ್ವಲ್ಪ ಅವ್ರಿಗೆಲ್ಲ ಟ್ರೈಬಲ್ಸ್ಗೆ ಮತ್ತು ನೊಮ್ಯಾಡ್ಸ್ಗೆ ಒಂದಷ್ಟು 100 ಜನ 200 ಜನ ಸೇರಿಸಿ ಅವರಿಗೆ ಸ್ವಲ್ಪ ಕಾನ್ಷಿಯಸ್ನೆಸ್ ಬರುವಂಥ ಕ್ಲಾಸಸ್ ಕೂಡ ಮಾಡ್ತಾಯಿದ್ದೀವಿ. ಈಗ ಹಂಪಿ ಯೂನಿವರ್ಸಿಟಿಯಲ್ಲಿ ಒಂದು ಕೇಳ್ತಾ ಇದ್ದಾರೆ, ಅಲ್ಲೊಂದು ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಕುವೆಂಪು ಯೂನಿವರ್ಸಿಟಿಯಲ್ಲಿ ಕೇಳ್ತಾ ಇದ್ದಾರೆ. ಅಲ್ಲಿ ಅವ್ರನ್ನೇ ಸೇರಿಸ್ಬಿಟ್ಟು ನಿಮ್ಗೆ ಹೆಂಗೆ, ನೀವು ಹೆಂಗೆ ನಿಮ್ಮ ಹಕ್ಕುಗಳನ್ನು ಪಡ್ಕೋಬೇಕು, ನೀವು ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದು ಅಂತ ಹೇಳಿದ್ರೆ ನೇರವಾಗಿ ನೀವು ಅವ್ರ ಮುಲಾಜ್ ನೋಡಬೇಕಾಗಿಲ್ಲ, ಚೇರ್ ಎತ್ಕೊಂಡು ಕೂತ್ಕೊಂಡು ನೀವು ಮಾತಾಡಬೇಕು. ಯಾಕಂದರೆ ಆ ಚೇರ್ ಕೊಟ್ಟಿರೋದು ನೀವು, ಆ ತಹಸೀಲ್ದಾರ್ಗೆ ಚೇರ್ ಹಾಕಿದ್ರು ನಿಮಗೋಸ್ಕರ.
ಹೌದು, ಚೆನ್ನಾಗಿರೋದು ನಿಮಗೋಸ್ಕರ.
ಆ ಧೈರ್ಯವನ್ನು ಇದನ್ನು ನಾವು ಕಲಿಸ್ಕೊಡ್ತಾ ಇದ್ವಿ, ಆ ಕೆಲಸಗಳನ್ನು ಮಾಡ್ತಾ ಇದ್ವಿ.
ನನ್ನದೊಂದು ವೈಯಕ್ತಿಕ ಮನವಿ ನಿಮ್ಗೆ ಈ ಸಂದರ್ಭದಲ್ಲಿ. ಯಾಕೆ ದ್ವಾರಕಾನಾಥ್ ಅವರು ನಿಮ್ಮದೊಂದು ತಂಡವನ್ನ ಕಟ್ಟಿಕೊಂಡು ಬುಡಕಟ್ಟು ವಾಸ ಮಾಡ್ತಕ್ಕಂಥ ಹಾಡಿಗಳಿಗೋ ಪೋಡುಗಳಿಗೋ ನೇರವಾಗಿ ಹೋಗಿ ಅಲ್ಲಿ ಒಂದಷ್ಟು ಕ್ಯಾಂಪಿಂಗ್ಗಳನ್ನ ಅಥವಾ ಒಂದು ಅವೇರ್ನೆಸ್ ಕ್ಯಾಂಪ್ಗಳನ್ನ ಕಂಡಕ್ಟ್ ಮಾಡಿ ರಾಜ್ಯವ್ಯಾಪಿ ಪ್ರವಾಸ ಮಾಡಬಾರ್ದು ಅಂತ ನಿಮ್ದು ಮಹಾಸಭಾ ಇರೋದ್ರಿಂದ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀನಿ ನಾನು, ಮಾಡ್ತಾ ಇದ್ದೀವಿ. ಅಲ್ಲಿ ನಮ್ಮ ಸಂಘಟನೆಗಳ ಬ್ರಾಂಚಸ್ ಕೂಡ ಓಪನ್ ಮಾಡಿದ್ವಿ.
ಓ ಸರಿ.
ಕೆಲವು ಕಡೆ ನಮ್ಮ ಹೆಸರೇ ಹಾಕಿದ್ದಾರೆ, ಅಲೆಮಾರಿ ಬುಡಕಟ್ಟು ಮಹಾಸಭಾ ಅಂತೇಳ್ಬಿಟ್ಟು ಹಿಂಗೆ DSS ಹಾಕ್ಕೊಂಡಿದ್ದಾರೆ, ಹಂಗೆ ಹೆಸರುಗಳು ಹಾಕಿದ್ದಾರೆ. ನೀವು ಇಂಥ ಏರಿಯಾ ಅಂತೇಳಿ ನಾನು ಹೋಗದೇ ಇರೋ ಏರಿಯಾನೇ ಇಲ್ಲ Karnataka ದಲ್ಲಿ, ಎಲ್ಲ ಏರಿಯಾಗಳಿಗೂ ಹೋಗಿದ್ದೆ.
Karnataka.
ನೀವು ಹೇಳಿದ್ರಲ್ಲ ಈಗ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡದಲ್ಲಿ ಕೆಲವು ಸಮುದಾಯಗಳ ಬಗ್ಗೆ, ಅದೆಲ್ಲ ಕಡೆನೂ ಹೋಗಿದ್ದೀನಿ ನಾನು, ಎಲ್ಲೂ ಹೋಗದೇ ಇಲ್ಲ. ಈಗೊಂದು ಸ್ವಲ್ಪ ಏಜ್ ಎಲ್ಲ ಜಾಸ್ತಿ ಆದಂಗೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗಿರ್ಬೋದು ಅಷ್ಟೇ ಅನ್ನೋದು ಬಿಟ್ಟರೆ ಈಗಲೂ ಕೂಡ ಹೋಗ್ತಾ ಇದ್ದೀವಿ.
ಹಾಗಾದ್ರೆ ಅದಕ್ಕೆ ನಾವು ಸೂಕ್ತವಾಗಿ ನಿಮ್ಮ ಹತ್ರನೇ ಯಾಕೆ ಬಂದ್ವಿ ಮಾತಾಡಕ್ಕೆ ಅಂದ್ರೆ, ಹೌದು ನೀವು ಇದೆಲ್ಲ ನಿಮ್ಮ ಅನುಭವದಲ್ಲಿ ಇದೆ ಇದೆಲ್ಲವೋ, ಮತ್ತೆ ನೀವು ಸೂಕ್ತವಾದ ವ್ಯಕ್ತಿ ಮಾತಾಡ್ಲಿಕ್ಕೆ ಇವ್ರ ಬಗ್ಗೆ ಅಂತ ತಿಳ್ಕೊಂಡು ಬೇರೆ ಯಾರೋ ಹತ್ರ ನಾವು ಹೋದ್ರೆ ಅವ್ರ ಹತ್ರ ಇನ್ಫಾರ್ಮೇಶನ್ ಇರೋದಿಲ್ಲ, ಬಾಯಲ್ಲಿ ಮಾತೇ ಬರೋದಿಲ್ಲ ಆ ಬುಡಕಟ್ಟು ಬಗ್ಗೆ ಮಾತಾಡ್ಬೇಕಾದ್ರೆ ಅಂತ.
ಹೌದು, ಸುಮ್ಮನೆ ನಿಜ ಅದು. ಹೌದು ಹೌದು
ಹಾಗಾದ್ರೆ ಸರ್ ಏನ್ ಮಾಡ್ಬೇಕು ಅಂತ ನಿಮ್ಮ ಲೋಕಾನುಭವದಲ್ಲೇ ನಿಮ್ಮ ಕ್ಷೇತ್ರೀಯ ಅನುಭವದಲ್ಲೇ ಹೇಳಿ, ಏನ್ ಮಾಡಿದ್ರೆ ಈ ಬುಡಕಟ್ಟುಗಳು ಮತ್ತು ಈ ಅಲೆಮಾರಿಗಳಿಗೆ ಒಂದು ಒಳ್ಳೆಯ ಜೀವನವನ್ನು ಕಲ್ಪಿಸ್ಕೊಡ್ಲಿಕ್ಕೆ ಸಾಧ್ಯ ಅಂತ ನಿಮ್ಮ ಅನುಭವ?
ಸರ್, ನನಗೆ ಅನಿಸುವಂಥದ್ದು ಅದಕ್ಕೆ ಒಂದು ಸೆಕ್ರೆಟೇರಿಯೇಟ್ ಬೇಕು. ಒಂದು ಸೆಕ್ರೆಟೇರಿಯೇಟ್ನ ಮಾಡಿ ಅದಕ್ಕೊಬ್ಬ ಮಂತ್ರಿನ ಮಾಡಿ ನೀವು ಅದಕ್ಕೆ ಹೆಚ್ಚು ಅನುದಾನ ಕೊಟ್ಟು ಕಮಿಟೆಡ್ ಇರುವಂತಹ ಅಧಿಕಾರಿಗಳಿಗೆ ಕಲ್ಯಾಣ ಇಲಾಖೆ ಅಂತ ಅದು ಕೆಲಸ ಮಾಡ್ತಾ ಇಲ್ಲ, ಅದಕ್ಕೊಬ್ಬ ಮಿನಿಸ್ಟ್ರಿ ಬೇಕು.
ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಅಂತ ಒಂದಿದೆ, ಇದೆ ಒಂದು, ಆ ಕಡೆ ಇದ್ದಾರೆ ಮಿನಿಸ್ಟರ್
ಇದ್ದಾರೆ, ಅವ್ರಿಗೂ ಇನ್ನೊಂದು ಕೊಟ್ಟಿರ್ತಾರೆ, ಇನ್ಯಾವುದೋ ಒಂದು ಕೊಟ್ಟಿರ್ತಾರೆ, ಅವರೆರಡೂ ಮಾಡೋಕ್ಕಾಗಲ್ಲ, ಹಂಗಾಗ್ತಾ ಇರ್ತದೆ.
ಕೊಟ್ಟಿರ್ತಾರೆ.
ಫಾರೆಸ್ಟು ಮತ್ತು ಟ್ರೈಬಲ್ಸ್ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ, ಆ ಥರದ ಪರಿಸರ ಮತ್ತು ಟ್ರೈಬಲ್ಸ್ ಅಂತ ಕೊಟ್ಬಿಡ್ತಾರೆ, ಹಂಗಾಗಲ್ಲ ಅದು.
ಅದೇ ಮೊನ್ನೆ
ಟ್ರೈಬಲ್ಸ್ಗೆ ಕಾನ್ಸಂಟ್ರೇಟ್ ಮಾಡುವಂತಹ ಒಂದು ಮಿನಿಸ್ಟ್ರಿ ಬೇಕಾಗತ್ತೆ.
ಕ್ಷಮಿಸಿ, ನಮ್ಮ ಮೊನ್ನೆ ಅದೇ ಸಮಸ್ಯೆ ಆಯ್ತು ನೋಡಿ, ನಾಗೇಂದ್ರ ವಾಲ್ಮೀಕಿ ಹಗರಣದಲ್ಲಿ ಸಿಕ್ಕಾಕೊಂಡಿದ್ರಲ್ಲ ಅವರು, ಅವ್ರ ಇಲಾಖೆ ಅದು.
ನಾಗೇಂದ್ರ ಅವ್ರ ಇಲಾಖೆ. ಅಲ್ಲಿ ನೋಡಿ ಏನಾಗುತ್ತೆ, ಅಲ್ಲಿ ಮತ್ತೆ ವಾಲ್ಮೀಕಿಗಳಿಗೆ ಕೊಡ್ತಾರೆ. ವಾಲ್ಮೀಕಿಗಳಿಗೆ ಕೊಟ್ಟಾಗ ಈ 49 ಸಮುದಾಯಗಳು ಸಫರ್ ಆಗ್ತವೆ. ಅಲ್ಲಿ ಯಾಕೆ ಒಬ್ಬ ಸೋಲಿಗನ ಕೊಡಲ್ಲ, ಒಬ್ಬ ಕಾಡುಗೊಲ್ಲನ್ನು ಕೊಡಲ್ಲ, ಅಥವಾ ಜೇನುಕುರುಬನ್ನು ಕೊಡಲ್ಲ ಯಾಕೆ? ಈ ಸಮಸ್ಯೆಗಳಿದಾವಲ್ಲ, ಇವುಗಳನ್ನು ನಾವು ಅಡ್ರೆಸ್ ಮಾಡಬೇಕಂತ ಒಂದು ನಿಜವಾಗಲೂ ಭಾಳ ಪ್ರಾಮಾಣಿಕವಾದ. ನಿಮ್ಗೆ ಹೇಳ್ತೀನಿ ನೋಡಿ, ಕೇವಲ 5 ವರ್ಷಗಳಲ್ಲಿ ಎಲ್ಲವನ್ನೂ ಸರಿಪಡಿಸ್ಬೋದು, 100% ಸರಿಪಡಿಸ್ಬೋದು.
ಹೌದಾ? ಹೇಗೆ ಸರ್?
ಕೇವಲ 5 ವರ್ಷ ನಿಮಗೆ ಇದು ಬೇಕು. ಒಂದು, ನಿಮಗೆ ಸರಿಯಾದ ಅನುದಾನ ಬೇಕು, ಆ ಅನುದಾನವನ್ನು ಸರಿಯಾಗಿ ವಿತರಿಸುವಂತಹ ಅಧಿಕಾರಶಾಹಿ ಬೇಕು ನಮಗೆ. ಅದ್ರ ಜೊತೆಗೆ ಅದು ಒಳ್ಳೆ ಮಿನಿಸ್ಟ್ರಿ ಇರಬೇಕು, ಒಂದು ಕಮಿಟ್ಮೆಂಟ್ ಇರಬೇಕು. ನೀವಾಗಲೇ ನನಗೆ ಹೇಳಿದ್ರಲ್ಲ, ಹಾಗೆ ಕಾಡಲ್ಲೇ ಹೋಗಿ ಮಲಗಿ ಅಲ್ಲೇ ಕೆಲಸ ಮಾಡುವಂಥ ಒಬ್ಬ ಮಂತ್ರಿ ಬೇಕು ನಮಗೆ. ಈಗ ನಜೀರ್ ಸಾಬ್ರು ನೀರು ಹಾಕೋ ಕಡೆ ಎಲ್ಲ ಹೋಗ್ಬಿಟ್ಟಿದ್ದೆ, ಅಲ್ಲೇ ಮಲಗಿ ಅಲ್ಲಿ ನೀರು ಬೋರ್ವೆಲ್ ಹಾಕ್ಸಿ ಬರ್ತಾಯಿದ್ರು. ಆ ಥರ ಕಾಡಿಗೆ ಹೋಗಿ ಕಾಡಲ್ಲೇ ಅವ್ರ ಸಮಸ್ಯೆಗಳನ್ನು ಕುರಿತು ಮಾತಾಡಿ ಅಲ್ಲೇ ಆರ್ಡರ್ಸ್ ಮಾಡುವಂಥ ಒಂದು ಇದು ಬೇಕು ನಮಗೆ.
ಅದೇ ನೀವು ಹೇಳಿದ್ ಸರಿ ಸರ್, ನಮ್ಗೀಗ ಸರಿ ಅನ್ಸುತ್ತೆ. ನೋಡಿ, ವಾಲ್ಮೀಕಿ ಜನಾಂಗ ಒಂದು ಹೊರತುಪಡಿಸಿದ್ರೆ ಎಷ್ಟಿನಲ್ಲಿ ಮತ್ತೆ ಬೇರೆ ಯಾವ ಬುಡಕಟ್ಟುಗಳು ಕೂಡ ಒಂದು MLA ಆಗ್ಲಿ, ಒಂದು IPS ಆಗ್ಲಿ, ಒಂದು IAS ಆಗ್ಲಿ, ಏನು ಆಗೇ ಇಲ್ಲ ಸರ್.
ಯಾವುದೂ ಇಲ್ಲ ಸರ್. ತಾಲ್ಲೂಕ್ ಬೋರ್ಡ್ ಆಗಲ್ಲ, ತಾಲ್ಲೂಕ್ ಬೋರ್ಡ್ ಆಗಲ್ಲ, ಇದು ಗ್ರಾಮ ಪಂಚಾಯತಿ ಮೆಂಬರ್ ಆಗಲ್ಲ ಅವರು.
ಅಯ್ಯಯ್ಯೋ,
ನೀವು ಅಲ್ಲಿ ಲ್ಯಾಂಪ್ ಪೋಸ್ಟ್ಗೆ, ಅಲ್ಲಿ ಲ್ಯಾಂಪ್ ಸೊಸೈಟಿ ಇದೆಯಲ್ಲ, ಲ್ಯಾಂಪ್ ಸೊಸೈಟಿಗೆ ನಾನೊಬ್ಬ ಸೋಲಿಗನ್ನ ಹಾಕ್ಸ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ?
ಹಾಂ ಹಾಂ ಹಾಂ
ಅಲ್ಲಿ ಒಬ್ಬ ಇವನನ್ನ ಹಾಕ್ಸ್ಲಿಕ್ಕೆ, ಜೇನುಕುರುಬನ್ನ ಹಾಕ್ಸ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ?
ಲ್ಯಾಂಪ್ಸ್ಗೆನೆ?
ಒಂದು ಲ್ಯಾಂಪ್ಸ್ ಇದಕ್ಕೆ ಒಬ್ಬ ಅಲ್ಲಿ ಮೆಂಬರಾಗಿ, ಡೈರೆಕ್ಟ್ರೋ ಮೆಂಬರೋ ಏನೋ ಅಂತಾರೆ, ಅದು ಆಗಲೇ ಆ ಥರದ್ದು ಅನೇಕ ನಡೀತಾ ಇದೆ ನೋಡಿ.
ಅಯ್ಯಯ್ಯೋ, ನಂಬರ್ಗೆ.
ನಮಗೀಗ ಸೊಸೈಟೀಸ್ ಆ್ಯಕ್ಟ್ ಇದೆ. ಸೊಸೈಟೀಸ್ ಆ್ಯಕ್ಟ್ನ ನಾವು ಇವ್ರ ಜೊತೆಲಿ ಕೆಲಸ ಮಾಡೋ ಥರ ಅವುಗಳನ್ನ ಮಾಡಿಕೊಂಡು ಸೊಸೈಟೀಸಲ್ಲಿ ಪ್ರತಿ ಟ್ರೈಬಲ್ಲು ಒಬ್ಬೊಬ್ರು ಕೊಡಬೇಕು. ಹಾಗೇನಾಗುತ್ತೆ, ಸೊಸೈಟೀಸ್ನಲ್ಲಿ ಒಬ್ಬ ಟ್ರೈಬಲ್ಗೆ ಒಂದು ಅಧಿಕಾರ ಸಿಗುತ್ತೆ. ಅಂದರೆ ಬಾಬಾ ಸಾಹೇಬ್ರು ಹೇಳೋದೇನು, ಅಧಿಕಾರ ಸಿಗುವ ಜಾಗಕ್ಕೆ ನೀನು ಹೋಗಬೇಕು ಅಂತ, ಅಧಿಕಾರ ಚಲಾಯಿಸೋ ಜಾಗಕ್ಕೆ ನೀನು ಹೋಗಬೇಕು. ಅಂದರೆ ಒಬ್ಬ ಟ್ರೈಬಲ್ನ ನೀವು ಎಲ್ಲ ಸೊಸೈಟಿಗಳಲ್ಲೂ ಕೂಡ ಕಂಪಲ್ಸರಿ ಮಾಡಿದ್ದು ಅಂದರೆ, ಎಸ್ ಸಿನ ಹೆಂಗೆ ಕಂಪಲ್ಸರಿ ಮಾಡಿದ್ರು ಹಂಗೆ ಒಬ್ಬ ಟ್ರೈಬಲ್ ಮಾಡಬೇಕು ಅಂತ ಕಂಪಲ್ಸರಿ ಮಾಡಿದ್ರೆ ಎಷ್ಟು ಒಳ್ಳೆಯದಾಗುತ್ತೆ. ಹೌಸಿಂಗ್ ಡಿಪಾರ್ಟ್ಮೆಂಟ್ ಇದೆ. ಹೌಸಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಡೈರೆಕ್ಟರ್ನ ಯಾಕೆ ಮಾಡಬಾರ್ದು ಒಬ್ಬ ಟ್ರೈಬಲ್ನ ಮಾಡಿದ್ದು ಅಂತಂದರೆ ಅವನ ಕಷ್ಟ ಏನಿದೆ ಅನ್ನೋದನ್ನು ಹೇಳ್ತಾನೆ. ಅವ್ರಿಗೆ ರೆಪ್ರೆಸೆಂಟೇಷನ್ ಕೊಡಬೇಕು, ಅವ್ರು ಪ್ರಾತಿನಿಧ್ಯ ಕೊಡಬೇಕು, ಅವ್ರ ಇನ್ವಾಲ್ವ್ಮೆಂಟ್ ಬೇಕು ನಮಗೆ. ಅವರ ಒಳಗೊಳ್ಳುವಿಕೆ ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟ್. ಟ್ರೈಬಲ್ಸ್ ಒಳಗೊಳ್ಳಬೇಕು, ಅದನ್ನ
ಮತ್ತು ಆಯಕಟ್ಟಿನ ಸ್ಥಳಗಳಲ್ಲಿ ಅವರಿಗೆ ಬುಡಕಟ್ಟುಗಳಿಗೆ ಒಂದು ಪ್ರಾಧಾನ್ಯತೆ ಕೊಡಬೇಕು, ಕೂತ್ಕೊಳ್ಳೋದು ವ್ಯವಸ್ಥೆ ಒಳಗೆ ತರಬೇಕು ಅವ್ರನ್ನ.
ಪ್ರಾತಿನಿಧ್ಯ ಕೊಡಬೇಕು. ಅವರು ಅಲ್ಲಿ ಅವರು ಕಾರ್ಯಕ್ರಮ ರೂಪಿಸ್ತಾರಲ್ಲ, ಕಾರ್ಯಕ್ರಮವನ್ನು ರೂಪಿಸುವಂತಹ ಜಾಗದಲ್ಲಿ ಇವರ ಒಳಗೊಳ್ಳುವಿಕೆ ಇರಬೇಕು, ಇವರು ಇರಬೇಕಲ್ಲಿ, ಇವರು ಹೇಳಬೇಕು ಅದನ್ನು.
ಇವ್ರಿಗೆ ಕೊಡ್ಬೇಕು.
ನೋಡಿ, ಮೊನ್ನೆ ಒಬ್ಬ ಚಿಕ್ಕಣ್ಣ ಅಂತೇಳ್ಬಿಟ್ಟು ಒಬ್ಬ ನಮ್ಮ ಜೇನುಕುರುಬರ ಒಬ್ಬ ವ್ಯಕ್ತಿಗೆ ಏನೋ ಕಷ್ಟ ಬಿದ್ದು ಅವ್ರನ್ನ ಇದರಲ್ಲಿ ಆ ಫಾರೆಸ್ಟ್ ಒಂದು ಇದಿದೆಯಲ್ಲ, ಸೆಲ್ಗೆ ಹಾಕ್ಸಿದ್ವಿ ಅದನ್ನ. ಆತ ಎಷ್ಟು ಕೆಲಸ ಮಾಡ್ತಾ ಇದ್ದಾನೆ ಗೊತ್ತಾ? ಮತ್ತೆ ಮೊನ್ನೆ ಅದಕ್ಕೆ ಚೇರ್ಮನ್ನು ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಹೇಳಿದ್ರಂತೆ, ನೋಡಪ್ಪ ನೀನು ಬಂದಿದ್ರಿಂದ ಇವೆಲ್ಲ ಗೊತ್ತಾಗ್ತಾ ಇದೆ, ಇಲ್ಲದ್ರೆ ನಮ್ಗೆ ಗೊತ್ತಾಗ್ತಲೇ ಇರಲಿಲ್ಲ ಅಂತ. ಯಾಕಂದರೆ ಅಲ್ಲಿ ಒಬ್ಬ ಟ್ರೈಬಲ್ಲೇ ಮಾತಾಡ್ತಾ ಇದ್ದಾನೆ, ಅದು ಇಂಪಾರ್ಟೆಂಟ್ ಅದು.
ಹೌದು ಅಲ್ವಾ?
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.